ಕನ್ನಡ ಸಾಹಿತ್ಯ ಪರಿಷತ್ತು ಸಹಯೋಗದಲ್ಲಿ ಕನ್ನಡ ಸಾಹಿತ್ಯ ಚಿಲಿಪಿಲಿ ಬಳಗದ ವತಿಯಿಂದ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನದ ಅಂಗವಾಗಿ ಸ್ಥಪತಿಗಳ ದಿನಾಚರಣೆ ಮತ್ತು ಜಪಾನ್ ಮಾದರಿಯ 5S ಬಿಡುಗಡೆ. ಆನೇಕಲ್ ತಾಲೂಕಿನ ವಣಕನಹಳ್ಳಿ ಪಂಚಾಯಿತಿಯ ತೆಲಗರಹಳ್ಳಿ ಬಳಿ ಇರುವ ಸ್ವಾಮಿ ವಿವೇಕಾನಂದ ಸೆಂಟ್ರಲ್ ಸ್ಕೂಲ್ನಲ್ಲಿ ಇಂದು ಸರ್ ಎಂ ವಿಶ್ವೇಶ್ವರಯ್ಯನವರ ಹುಟ್ಟಿದ ದಿನದ ಪ್ರಯುಕ್ತ ಶಾಲೆಯಲ್ಲಿ 5S ಮಾದರಿಯ ಫಲಕ ಬಿಡುಗಡೆ ಮಾಡಿ ಮಾತನಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ತನ್ನ ಹುಟ್ಟುಹಾಕಿದ ಧೀಮಂತ ಚೇತನ ಸರ್ ಎಂ ವಿಶ್ವೇಶ್ವರಯ್ಯ ಎಂದು ಹಿರಿಯ ಸಾಹಿತಿ ಜಗನ್ನಾಥರಾವ್ ಬಹುಳೆ ಹೇಳಿದರು. ಕನ್ನಡ ಸಾಹಿತ್ಯ ಪರಿಷತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದ ವತಿಯಿಂದ ತೆಲಗರಹಳ್ಳಿ ಸ್ವಾಮಿ ವಿವೇಕಾನಂದ ಸೆಂಟ್ರಲ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನಾಚರಣೆಯ ಕಾರ್ಯಕ್ರಮವನ್ನ ಕುರಿತು ಮಾತನಾಡಿದರು. ವಿಶ್ವೇಶ್ವರಯ್ಯನವರು ಕನ್ನಡಕ್ಕಾಗಿ ವಿಶ್ವಮಾನವನಾಗಿ ಕೆಲಸ ಮಾಡಿ ಕನ್ನಡ ಮನಸ್ಸುಗಳನ್ನು ಕಟ್ಟಿ ಮಾದರಿಯಾಗಿದ್ದಾರೆ. ಬ್ರಿಟಿಷರು ಅಹಂಕಾರಿಗಳಾದರೂ ಸರ್ ಎಂವಿ ಅವರ ಮುಂದೆ ತಲೆಬಾಗಿ ಅವರ ಪ್ರತಿಭೆಗೆ ಶರಣಾಗಿದ್ದರು. ಇವರು ನಮ್ಮ ಕನ್ನಡಿಗರೆಂಬುದು ಹೆಮ್ಮೆಯ ವಿಚಾರವಾಗಿದೆ ಎಂದು ತಿಳಿಸಿದರು. ಸ್ವಾಮಿ ವಿವೇಕಾನಂದ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದ ತೇನಾ ಅಂಬರೀಶ್ ಅವರು ಮಾತನಾಡಿ, ವಿಶ್ವೇಶ್ವರಯ್ಯನವರು ದೇಶದ ಹೆಸರನ್ನ ವಿಶ್ವವಿಖ್ಯಾತಿಯನ್ನಾಗಿಸಿ ಕನ್ನಡಿಗರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುವಂತಹ ಕೆಲಸಗಳನ್ನ ಮಾಡಿ ಕೋಟ್ಯಾಂತರ ಜನರಿಗೆ ದಾರಿದೀಪವಾಗಿದ್ದಾರೆ. ಇಂತಹ ಮಹನೀಯರು ಸದಾ ಪ್ರಾತಸ್ಮರಣೀಯವರು ಎಂದು ಸ್ಮರಿಸಿದರು. ಸರ್ವೋದಯ ಯೋಗ ಫೌಂಡೇಶನ್ ಸಂಸ್ಥೆಯ ಶ್ಯಾಮ್ಜಿ ಮಾತನಾಡಿ, ಜಗತ್ತು ವಿನಾಶದ ಕಡೆಗೆ ಪಯಣಿಸುತ್ತಿದ್ದು ಇದನ್ನು ತಡೆಯುವ ಮಾರ್ಗವೂ ಒಂದೇ, ಶಾಂತಿ. ವಿಶ್ವೇಶ್ವರಯ್ಯನವರು ಬಹಳ ದೂರದೃಷ್ಟಿಯಿಂದ ಹಲವಾರು ಕೆಲಸಗಳನ್ನು ಮಾಡಿ ಅಜರಾಮರವಾಗಿ ಉಳಿದುಕೊಂಡಿದ್ದಾರೆ. ಇಂತಹ ಮೇಧಾವಿಗಳು ಭೂಮಿಯ ಮೇಲೆ ಅಪರೂಪವಾಗಿ ಹುಟ್ಟುತ್ತಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ವೇದವತಿ ಬಿ ರಾವ್, ಯುವ ಕವಿ ಸಂತೋಷ್, ಯುವ ಕವಯಿತ್ರಿ ದಿವ್ಯಾ, ಚಂದಾಪುರ ನಾಗವೇಣಿ, ಶಾಲೆಯ ಸಹ ನಿರ್ದೇಶಕರಾದ ಮಂಜುನಾಥ್, Suddhimane ಗಣೇಶ್, ಅತಾವುಲ್ಲಾ, ಉಮೇಶ್, ನಿವೇದಿತಾ, ಕನ್ನಡ ಶಿಕ್ಷಕಿ ಧನಲಕ್ಷ್ಮಿ, ನಿತ್ಯ, ಕನ್ನಡ ಸಾಹಿತ್ಯ ಚಿಲಿಪಿಲಿ ಸಂಘಟನೆಯ ಆನಂದ್, ಗಾಯಕ ವಿನೋದ್, ಆನೇಕಲ್ ಕಸಾಪ ಅಧ್ಯಕ್ಷರಾದ ಆದೂರು ಪ್ರಕಾಶ್, ಅಫ್ಸರ್ ಅಲಿ ಖಾನ್, ಚುಟುಕು ಶಂಕರ್, ಮಿಲಿಟರಿ ಕುಮಾರ್ ಇದ್ದರು.
ಇಂಡಿಯಾದಲ್ಲಿ ಮಾಡ್ತಿದ್ದೀವಿ. ಬಹುಶಃ ಎಷ್ಟು ಸ್ಕೂಲ್ಗಳಲ್ಲಿ ಮಾಡ್ತಿದ್ದೀವಿ ಅಂತ ಲೆಕ್ಕ ಹಾಕಿದ್ರೆ ಬೇರೆ ಪ್ಲೇಸ್ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು. ಯಾಕೆಂದರೆ ಈಗ ನಾವು ಮಾಡುತ್ತಿಲ್ಲ, ತಪ್ಪು ತಿಳ್ಕೊಬಾರ್ದು, ಯಾರೋ ಒಂದು ಜಾತಿ ಒಂದು ಕಾರ್ಯಕ್ರಮ, ಒಂದು ಧರ್ಮದ ಕಾರ್ಯಕ್ರಮ, ಇಲ್ಲ ರಾಜಕೀಯ ಪಕ್ಷಗಳ ಕಾರ್ಯಕ್ರಮ, ಅವ್ರ ಬರ್ತ್ಡೇಗೆ ಅಷ್ಟೇ ಮಾಡ್ಕೊಡ್ತಾ ಇದ್ದು ಹೊರತು ದೇಶಕ್ಕೆ ಇವರು ದೇಶಕ್ಕೆ, ರಾಜ್ಯಕ್ಕೆ ಅಲ್ಲ, ವಿಶ್ವೇಶ್ವರಯ್ಯನವರು ಇಡೀ ನಮ್ಮ ದೇಶಕ್ಕೆ ಹೆಸರು ತಂದುಕೊಟ್ಟಂಥವ್ರು. ಅವರ ಒಂದು ಎರಡು ಮೂರು ವಿಷಯಗಳನ್ನು ಹೇಳ್ತೇನೆ ನಾನು.
ವಿಶ್ವೇಶ್ವರ ಅವರ ವಿದ್ಯಾಭ್ಯಾಸ ಹೇಗಿತ್ತು ಅಂತಂದ್ರೆ, ಅವ್ರು ಶ್ರೀಮಂತರೇನಾಗಿಲ್ಲ, ತುಂಬಾ ಬಡ ಕುಟುಂಬದಲ್ಲಿ ಬಂದಂಥವರಾಗಿರ್ತಾರೆ. ಅವ್ರಿಗೆ SLC ಅಂದ್ರೆ ಆಗ 7ನೇ ಕ್ಲಾಸ್ಗೆ LS ಅಂತಿತ್ತು. ಅದನ್ನ ಎಕ್ಸಾಮ್ ಕಟ್ಟಬೇಕಾಗಿರುತ್ತೆ. ಇವರು ಅವರಮ್ಮ ಮನಿ ಆರ್ಡರ್ ಮಾಡ್ತೀವಿ ಅಂತ ಹೇಳಿ ಮಾಡಿರಲ್ಲ, ಕಾಯ್ತಾನೆ ಇರ್ತಾರೆ. ಕೊನೆಗೆ ಸ್ಕೂಲಲ್ಲಿ
ಸರ್ ಎಂ ವಿಶ್ವೇಶ್ವರಯ್ಯ ಅಂತ ಕರಿತೇವೆ. ಸರ್ ಅಂತ ಯಾಕೆ ಕರಿತೇವೆ ಅವರಿಗೆ ಅಂತ ಗೊತ್ತಾ ನಿಮಗೆ? ಸರ್ ಅಂತ ಯಾರು ಕೊಟ್ಟಿದ್ದು ಅವರಿಗೆ ಆ ಒಂದು ಬಿರುದನ್ನ? ಬಿರುದು ಅಂತಾನೆ ಇಟ್ಕೊಳ್ಳೋಣ. ಸರ್ ಅಂತಕ್ಕಂಥ ಬಿರುದನ್ನ ಯಾರು ಕೊಟ್ಟರು? ಎಸ್, ಸಂತೋಷ. ಅವರ ಸಾಧನೆಗೆ ಸರ್ ಅಂತಕ್ಕಂತಹ ಒಂದು ಮಾನ್ಯತೆಯನ್ನು ದೊರಕಿಸಿಕೊಟ್ಟವರು ಬ್ರಿಟಿಷ್ ಸರ್ಕಾರ. ಯಾಕಂದ್ರೆ ಅವರು ಬ್ರಿಟಿಷ್ ಸರ್ಕಾರದಲ್ಲಿ ಕೆಲಸ ಮಾಡಿದಂಥವರು. ಅವರು ಇಂಜಿನಿಯರ್ ಆಗಿದ್ದು ಬ್ರಿಟಿಷ್ ಸರ್ಕಾರದಲ್ಲಿ. ಹಾಗಾಗಿ ಅವರಿಗೆ ಸರ್ ಅಂತಕ್ಕಂತಹ ಅತ್ಯಮೋಘವಾದಂತಹ ಒಂದು ದೊಡ್ಡ ಪದವಿ ಅದು ಸರ್ ಅಂತಕ್ಕಂಥದ್ದು. ಅದನ್ನ ಅವರು ಗಳಿಸ್ಕೊಂಡಂತಹ ಒಬ್ಬ ಸ್ವಸಾಮರ್ಥ್ಯದ ಅಭಿಯಂತರರು. ಅಭಿಯಂತರರು ಅಂದ್ರೆ ಇಂಜಿನಿಯರ್ ಅಂತೇಳಿ ಹೇಳ್ತೀವಿ. ಸೊ ಅದು ಸರ್ ಅಂತಕ್ಕಂಥದ್ದು ಯಾವ ಒಂದು ಬಿರುದಿಗೆ ಸಮನಾಗಿರ್ತಕ್ಕಂತಹ ಪದ ಅಂತಕ್ಕಂಥದ್ದನ್ನು ನೀವು ತಿಳ್ಕೊಳ್ಬೇಕು. 1915ರಲ್ಲಿ ಆ ಒಂದು ಸರ್ ಅಂತಕ್ಕಂತಹ ಒಂದು ಗೌರವವನ್ನು ಅವರಿಗೆ ಪ್ರದಾನವನ್ನು ಮಾಡಲಾಗುತ್ತೆ. Knight Commander of the Order of the Indian Empire ಅಂತಕ್ಕಂತಹ ಒಂದು ಗೌರವವನ್ನು ಅವರು ಕೊಡ್ತಾರೆ. ಆ ಗೌರವದ ಸೂಚಕವೇ ಸರ್ ಅಂತಕ್ಕಂಥದ್ದು.
ನಮಸ್ಕಾರ. ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರ ಹಾಗೂ ಕನ್ನಡ ಸಾಹಿತ್ಯ ಚಿಲಿಪಿಲಿ ಇವರ ನಮ್ಮ ತಂಡದೊಂದಿಗೆ ವಿಶ್ವೇಶ್ವರಯ್ಯನವರ ಜನ್ಮದಿನೋತ್ಸವ ಸ್ಥಪತಿಗಳ ದಿನಾಚರಣೆ ಅಂತೇಳಿ, ಅದನ್ನು ಅಂದರೆ ಸಾಹಿತ್ಯಿಕ ಭಾಷೆಯಲ್ಲಿ ಸ್ಥಪತಿಗಳ ದಿನಾಚರಣೆ ಅಂತೇಳಿ ಹಿರಿಯ ಸಾಹಿತಿಗಳಾದಂಥ GMR ಅವರು ನಮಗೆ ಸಲಹೆ ಕೊಟ್ಟಿದ್ದು. ಅದೇ ರೀತಿ ಅಭಿಯಂತರ ಅಂದರೆ ವಿದ್ಯಾರ್ಥಿಗಳ ಈಗಿನ ವಿದ್ಯಾರ್ಥಿಗಳಿಗೆ ಗೊತ್ತಾಗಲ್ಲ, ಈಗಿನ ಕಾಲಮಾನಗಳಿಗೆ ಆತ ಸ್ಥಪತಿಗಳು ಅನ್ನೋದು ಬದಲಾಗಿ ಅಭಿಯಂತರ ಅಂದರೆ ಇಂಜಿನಿಯರ್ಸ್ ಡೇ ಮತ್ತು 5S ಮಾದರಿ ಬಿಡುಗಡೆ ಅಂತೇಳಿ ಈ ಕಾರ್ಯಕ್ರಮವನ್ನು ಮಾಡಿದೆ, ಆಯೋಜನೆ ಮಾಡಿದೆ. 5S ಅಂತಂದರೆ 5S ಅನ್ನೋದು ಒಬ್ಬ ಮನುಷ್ಯನ ಸಾಮಾನ್ಯ ಕರ್ತವ್ಯ. 6S ಅಂತೇಳಿ ಸನ್ಸೇರಾ ಇಂಜಿನಿಯರ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆ 6S ಅಂತೇಳಿ ಮಾಡ್ಕೊಂಡಿದೆ. ಆದರೆ ಜಪಾನಿನ ಒಂದು ತಂತ್ರಜ್ಞಾನದಲ್ಲಿ 5Sನ ಅಳವಡಿಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಶಾಲೆಗಳಲ್ಲಿ 5S ಮಾಡಬೇಕಂತೇಳಿ ಸನ್ಸೇರಾದವರು ಆದೇಶ ಹೊರಡಿಸಿದ್ರು. ಅವ್ರು ಮಾಡಿದಾರೋ ಗೊತ್ತಿಲ್ಲ ಇನ್ನು. ಆದರೆ ನಾವು ನಮ್ಮ ಶಾಲೆಯಲ್ಲಿ 5S ಮಾದರಿ ಬಿಡುಗಡೆಯನ್ನು ಪ್ರಥಮ ಬಾರಿಗೆ ಆಲ್ ಓವರ್ ಕರ್ನಾಟಕ ಆಗಿರ್ಬೋದು, ಪ್ರಥಮ ಬಾರಿಗೆ 5S ಅನ್ನು ಅಳವಡಿಸ್ತಾ ಇರ್ತಕ್ಕಂಥ ಮೊದಲ ಪ್ರಥಮ ಶಾಲೆ ಅದು ಸ್ವಾಮಿ ವಿವೇಕಾನಂದ ಸೆಂಟ್ರಲ್ ಶಾಲೆ ತೆಲಗರಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಅನೇಕ ನಮಗೆ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ಬೋದು ಹಾಗೂ ಚುಟುಕು ಶಂಕರ್ ಆಗಿರ್ಬೋದು, ಅಫ್ಸರ್ ಆಲಿಖಾನ್ ಆಗಿರ್ಬೋದು, ಮಿಲಿಟರಿ ಗೋವಿಂದ್ ಅವರು, ವೇದಾವತಿ ಬಿ ರಾವ್ ಅವರು, ದಿವ್ಯಾ KG ಅವರು, ಅನೇಕ ಗಣ್ಯರು, ಈ ಮುಖ್ಯವಾಗಿ ಉಪನ್ಯಾಸ ಕೊಡ್ತಕ್ಕಂತಹ ಹಿರಿಯ ಸಾಹಿತಿಗಳಾದಂಥ ಜಗನ್ನಾಥರಾವ್ ಬೊಹಳೆ ಅವರು ಕೂಡ ನಮ್ಮ ಜೊತೆಗೆ ಬಂದು ಉಪನ್ಯಾಸ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಹಾಗೆ ನಮ್ಮ ಜೊತೆ ನಮ್ಮ ಮಾಧ್ಯಮ ಮಿತ್ರರು ಕೂಡ ಇದ್ದಾರೆ, Suddhimane ಗಣೇಶ್ ಅವರು, ನಮ್ಮ ಸದಾ ಬೆಂಟಟ್ಟಿ ಬೇಷ್ ಅಂತಂತಹ Suddhimane ಗಣೇಶ್ ಅವರು ನಮ್ಮ ಜೊತೆಗೆ ಇದೆ. ಅನೇಕ ರೀತಿ ಈ ರೀತಿ ಕಾರ್ಯಕ್ರಮಗಳು, ಕನ್ನಡ ಪರ ಕಾರ್ಯಕ್ರಮಗಳು ಇನ್ನಷ್ಟು ಮಾಡ್ಕೊಂಡು ಬರ್ತಾ ಇದ್ದೀವಿ. ಕನ್ನಡ ಸಾಹಿತ್ಯ ಚಿಲಿಪಿಲಿ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ವಿಶ್ವೇಶ್ವರಯ್ಯನವರ ಜನ್ಮ ದಿನಾಚರಣೆ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿರೋ ನಮಗೊಂದು ಹೆಮ್ಮೆಯ ವಿಚಾರ. ಅದೇ ರೀತಿ ನಮ್ಮ ಸಾಹಿತ್ಯ ಚಿಲಿಪಿಲಿಯ ತಂಡದಿಂದ ಸಿಂಗರ್ ವಿನೋದ್ರವರು ಬಂದಿದ್ದಾರೆ, ಆನಂದ್ರವರು ಬಂದಿದ್ದಾರೆ, ಸಂಚಾಲಕರು ಅವರ ಇವರೆಲ್ಲ ನಮ್ಮ ಕಾರ್ಯಕರ್ತರಾಗಿ ಕೆಲಸ ನಿರ್ವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಒಬ್ಬ ವಿಶ್ವೇಶ್ವರಯ್ಯರಂತಹ ಅವರ ಕೊಡುಗೆ ಅಪಾರ, ಕರ್ನಾಟಕಕ್ಕೆ ಅವರ ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದು. ಅವರ ಅಪಾರವಾದ ಸಾಧನೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಟ್ಟಡ ಆಗಿರ್ಬೋದು, ಕನ್ನಂಬಾಡಿ ಕಟ್ಟೆ ಆಗಿರ್ಬೋದು, ಭದ್ರಾವತಿ ಉಕ್ಕು ಕಾರ್ಖಾನೆ ಆಗಿರ್ಬೋದು, ಅನೇಕ ಸಾಧನೆಯನ್ನು ಕುರಿತು ಇವತ್ತು ವಿದ್ಯಾರ್ಥಿಗಳಲ್ಲಿ ಮನವರಿಕೆ ಮಾಡಿ ಅವರನ್ನು ಸಾಧನೆಯ ಹಾದಿಗೆ ನಾವು ತರಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕನ್ನಡ ಸಾಹಿತ್ಯ ಚಿಲಿಪಿಲಿ ಇವತ್ತು ವಿಶ್ವೇಶ್ವರಯ್ಯನವರ ಜನ್ಮದಿನಾಚರಣೆ ಆಚರಿದ್ದು ತುಂಬ ಖುಷಿ ಕೊಟ್ಟಿದೆ, ತುಂಬ ಸಂತೋಷ ಆಗಿದೆ. ಧನ್ಯವಾದ.
ಸಾಹಿತ್ಯ ಚಿಲಿಪಿಲಿ ಸಾಹಿತ್ಯ ಅಂತಕ್ಕಂಥದ್ದೊಂದು ಏನಪ್ಪ ಅಂತಂದ್ರೆ ಮಕ್ಕಳಿರ್ತಕ್ಕಂಥ ಒಂದು ಇದು ಪ್ರಾಮಾಣಿಕ ಮನಸ್ಸುಗಳ ಸಂಗಮ ಅಂತಕ್ಕಂಥ ಒಂದು ಮನಸ್ಸುಗಳನ್ನ ಏನು ಮಾಡುತ್ತಪ್ಪ ಅಂತಂದ್ರೆ ಉತ್ಸಾಹ ಮತ್ತು ಪ್ರೋತ್ಸಾಹ ಮತ್ತು ಇನ್ನಷ್ಟು ಏನಪ್ಪ ಶಿಕ್ಷಣದ ಕಡೆಗೆ ಏನಪ್ಪ ಆಸಕ್ತಿ ಮತ್ತು ಒಲವುಗಳನ್ನು ಮೂಡಿಸುತ್ತಾ ಏನಪ್ಪ ಅಂದ್ರೆ ಮಕ್ಕಳಲ್ಲಿ ಪ್ರೋತ್ಸಾಹವನ್ನು ನೀಡುತ್ತಾ ಏನಪ್ಪ ಅಂದ್ರೆ ಭಾಷಣ ಸ್ಪರ್ಧೆ ಆಗಿರ್ಬೋದು ಮತ್ತು ಪ್ರತಿಭಾ ಪ್ರಬಂಧ ಬರೆಯತಕ್ಕಂಥ ಸ್ಪರ್ಧೆ ಆಗಿರ್ಬೋದು, ಹೀಗೆ ಈ ರೀತಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಏನಪ್ಪ ಅಂತಂದ್ರೆ ಅದೇ ರೀತಿ ಸರ್ ಎಂ ವಿಶ್ವೇಶ್ವರಯ್ಯವರ ದಿನಾಚರಣೆಯ ಒಂದು ಆಚರಣೆಯ ಪರವಾಗಿ ಏನಪ್ಪ ಈ ಕಾರ್ಯಕ್ರಮ ಹಮ್ಮಿಕೊಂಡು ಏನಪ್ಪ ಅಂದ್ರೆ ಸ್ವಾಮಿ ವಿವೇಕಾನಂದ ಅವರ ಸಂಸ್ಥಾಪಕರಾದಂತಹ
ಶ್ರೀಯುತ ತೇನ ಅಂಬರೀಶ್ ಅವರ ಸಾರಥ್ಯದಲ್ಲಿ.
ಶ್ರೀಯುತ ತ್ರೇಣ ಅಂಬರೀಷ್ ಅವರ ಒಂದು ಸ್ಥಾಪನೆ ಮಾಡಿರ್ತಕ್ಕಂತಹ ಸ್ವಾಮಿ ವಿವೇಕಾನಂದ ಸ್ಕೂಲ್ ವತಿಯಿಂದ ನಾವು ಏನಪ್ಪ ಈ ಫಂಕ್ಷನನ್ನು ಈ ಒಂದು ದಿನದಲ್ಲಿ ಏನಪ್ಪ ಅಂತಂದ್ರೆ ಆಚರಣೆ ಮಾಡೋಕೆ ಅವಕಾಶ ಮಾಡಿಕೊಂಡಂಥ ಅವ್ರಿಗೆ ಸಹ ಏನಪ್ಪ ಅಂತಂದ್ರೆ ತುಂಬ ಹೃದಯದ ಧನ್ಯವಾದಗಳನ್ನು ಸಹ ಸಲ್ಲಿಸ್ತೀವಿ.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು. ನಾನು ಸ್ವಾಮಿ ವಿವೇಕಾನಂದ ಸೆಂಟ್ರಲ್ ಶಾಲೆಯ ವಿದ್ಯಾರ್ಥಿನಿಯಾದ ಸಂಧ್ಯಾ. ನಮ್ಮ ಶಾಲೆಯಲ್ಲಿ ಇಂದು ನಾವು ಇಂಜಿನಿಯರ್ಸ್ ದಿನಾಚರಣೆಯನ್ನು ಆಚರಿಸ್ತೇವೆ. ಏನಂದರೆ ಈ ದಿನ ನಾವು ಎಲ್ಲ ಇಂಜಿನಿಯರ್ಗಳವ್ರನ್ನ ಗೌರವಿಸಬೇಕು ಮತ್ತು ಈ ದಿನ ಅಷ್ಟೇ ಗೌರವಿಸಬೇಕು ಅನ್ನೋದೇನಿಲ್ಲ, ಡೈಲಿ ನಾವು ಅವ್ರನ್ನ ಗೌರವಿಸಬೇಕು. ಮತ್ತು ಅವ್ರು ಮಾಡಿದ ಸಾಧನೆಗಳು ಎಲ್ಲ, ಅವ್ರು ಎಷ್ಟು ನಿರ್ಮಾಣ ಮಾಡ್ತಾರೆ, ರೋಡ್ಸ್ ನಿರ್ಮಾಣ ಮಾಡ್ತಾರೆ, ಮತ್ತು ಬ್ರಿಡ್ಜಸ್ಸು, ಬಿಲ್ಡಿಂಗ್ಸು ಎಲ್ಲ ಇನ್ನೋವೇಟಿವ್ ಆಗಿ ಥಿಂಕ್ ಮಾಡಿ ಎಲ್ಲ ಕಟ್ತಾರೆ.
ಮತ್ತು ವಿಶ್ವೇಶ್ವರಯ್ಯ ಅವರ ಬರ್ಡೇನೂ ಹೌದು. ಅವರು KRS dam ನಿರ್ಮಾಣ ಮಾಡಿದ್ದಾರೆ ಮತ್ತು ಹಲವಾರು ಏನು ಇಂಡಸ್ಟ್ರೀಸ್, ಬಿಲ್ಡಿಂಗ್ಸ್ ಎಲ್ಲ ನಿರ್ಮಾಣ ಜಾಸ್ತಿ ಮಾಡಿದ್ದಾರೆ ಮತ್ತು ಸಮಾಜಮುಖಿ ಕೆಲಸಗಳನ್ನು ಮಾಡಿದ್ದಾರೆ. ಮತ್ತು ಅವರು ಜ್ಞಾನಪೀಠ ಪ್ರಶಸ್ತಿಯ ಪುರಸ್ಕೃತರ, ಭಾರತ ರತ್ನ ಪ್ರಶಸ್ತಿಯ ಪುರಸ್ಕೃತರಾಗಿದ್ದಾರೆ.
ಜ್ಞಾನ ಭಾರತ ರತ್ನ.
ಧನ್ಯವಾದಗಳು.
ಅವರ.